ಒಮ್ಮೆ ಯೋಚನೆ ಮಾಡಿ, ಅಮೆರಿಕಾದಂತ ಒಂದು ದೊಡ್ಡ ಆರ್ಥಿಕ ದೇಶ ಜಗತ್ತಿನ ಎಲ್ಲ ದೇಶಗಳಿಗೂ ಪ್ರವಚನೆಯನ್ನ ಕೊಡ್ತಿತ್ತು. ನೀವೇಕೆ ನಿಮ್ಮ ಮಾರುಕಟ್ಟೆಯನ್ನ ಮುಚ್ಕೊಂಡಿಟ್ಟಿದ್ದೀರಿ, ನೀವು ಯಾಕೆ ನಮ್ಮ ಪ್ರಾಡಕ್ಟ್ಸ್ಗೆ ಮಾರುಕಟ್ಟೆಯನ್ನ ತೆರಿಬಾರ್ದು, ಅದ್ರ ಜೊತೆಗೆ ನಿಮ್ಮ ಪ್ರಾಡಕ್ಟ್ಸ್ಗೂ ನಾವು ನಮ್ಮ ಮಾರುಕಟ್ಟೆಯನ್ನ ತೆರಿತೀವಿ ಅಂತ ಹೇಳಿ ಜಗತ್ತಿಗೆ ಓಡಾಡ್ಕೊಂಡು ಎಲ್ಲ ದೇಶಗಳಿಗೆ ಬೋಧನೆಯನ್ನ ಕೊಡ್ತಾ ಇತ್ತು. ಜಗತ್ತಿಗೆ ತಿಳುವಳಿಕೆ ಹೇಳ್ತಾ ಇರುವಂತಹ ದೇಶ ಈಗ ಸಡನ್ ಆಗಿ ಇಲ್ಲ, ನಾನು ಮುಂಚೆ ಏನ್ ಹೇಳ್ತಿದ್ನೋ ಆ ತರ ಈಗ ನಡ್ಕೋಬಾರ್ದು, ಈಗ ನಾನು ನನ್ನ ಮಾರ್ಕೆಟನ್ನ ಯಾರಿಗ್ ಬೇಕು ಅವ್ರಿಗಷ್ಟೇ ಓಪನ್ ಮಾಡ್ತೀನಿ, ಇಲ್ಲ ಅಂತಂದ್ರೆ ಬೇರೆಯವ್ರಿಗೆ ನಾನು ಟ್ಯಾರಿಫ್ಸ್ ಅಥವಾ ಟ್ಯಾಕ್ಸ್ ಅನ್ನ ಹಾಕ್ತೀನಿ ಅಂತ ಈಗ ಹೇಳ್ಕೊಂಡು ಓಡಾಡ್ತಾ ಇದೆ. ಹಾಗಾದ್ರೆ ಈ ನೀತಿ ಇತಿಹಾಸದಲ್ಲಿ ಮೊಟ್ಟ ಮೊದಲಿಗೆ ರೂಪಿಸಿದಂತ ನೀತಿನ ಅಥವಾ ಇದಕ್ಕೂ ಮುಂಚೆ ಇಂಥ ನೀತಿಗಳನ್ನ ಮಾಡಿ ಅಮೇರಿಕಾ ಜಗತ್ತಿನ ಮೇಲೆ ದಬ್ಬಾಳಿಕೆಯನ್ನ ಮಾಡಿತ್ತ? ಇದನ್ನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗಾಗಿ ನಮ್ಮ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ನಮ್ಮ ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ. ಸಾವಿರದ ಒಂಬೈನೂರ ಮೂವತ್ತು ಈ ವರ್ಷದಲ್ಲಿ ಆಗ ತಾನೇ ಒಂದು ಹೊಸ ಸರ್ಕಾರ ಹರ್ಬರ್ಟ್ ಹೂವರ್ನವ್ರದ್ದು ಬಂದಿರ್ತದೆ. ಅವರಿಗೆ ದೊಡ್ಡ ಸಮಸ್ಯೆ ಏನಾಗಿರ್ತದೆ ಅಂತಂದ್ರೆ ಅಮೆರಿಕಾದಲ್ಲಿ the great depression ಬಂದಿರ್ತದೆ. ಗ್ರೇಟ್ ಡಿಪ್ರೆಷನ್ ಅಂತಂದ್ರೆ ನಾವು ಈಗ ರಿಸೆಷನ್ ಅಂತ ಏನು ಕೇಳಿರ್ತೀವಿ, ಅದೇ ತರ ಒಂದು ಆರ್ಥಿಕ ಕುಸಿತ ಬಂದಿರ್ತದೆ. ಈ ಟೈಮಲ್ಲಿ ಅಮೆರಿಕಾದ ಆರ್ಥಿಕತೆ ಕುಸಿದು ಅಲ್ಲಿ ಸಾಕಷ್ಟು ಫ್ಯಾಕ್ಟ್ರೀಸ್ಗಳು ಮುಚ್ಚೋಗಿರ್ತವೆ, ನಿರುದ್ಯೋಗ ಸಾಕಷ್ಟು ಹರಡಿರ್ತದೆ, ಆಮೇಲೆ ವಸ್ತುಗಳ ಬೆಲೆ ದಿನೇ ದಿನಕ್ಕೆ ಕುಸಿತಾ ಇರ್ತದೆ. ರಿಸೆಷನ್ ಅಲ್ಲಿ ನೀವು ಗಮನಿಸಬೇಕು, ವಸ್ತುಗಳ ಬೆಲೆ ಏರಿಕೆ ಆಗ್ತಾ ಇರ್ತದೆ, ಅದಕ್ಕೆ ನಾವು ಇನ್ಫ್ಲೇಷನ್ ಅಂತ ಕರಿತೀವಿ. ಆದ್ರೆ ಡಿಪ್ರೆಷನ್ ಅಂತ ಹೇಳಿ ಬಂದಾಗ ವಸ್ತುಗಳ ಬೆಲೆ ಕುಸಿತಾ ಹೋಗ್ತಿರತ್ತೆ. ನೀವು ಅನ್ಕೋಬಹುದು ವಸ್ತುಗಳ ಬೆಲೆ ಕಡಿಮೆ ಆದ್ರೆ ಅದು ಆರ್ಥಿಕತೆಗೆ ಒಳ್ಳೇದಲ್ವಾ, ಜನರು ಹೆಚ್ಚ ಹೆಚ್ಚಿನಾಗಿ ಪರ್ಚೇಸ್ ಮಾಡ್ಬೋದಲ್ಲ ಅಂತ ಹೇಳಿ ನೀವು ಕೇಳಿದ್ರೆ ಖಂಡಿತ ಅಲ್ಲ. ಯಾಕಂತಂದ್ರೆ ಒಂದು ಸಲ ಈ ಗ್ರೇಟ್ ಡಿಪ್ರೆಷನ್ ಏನಾದ್ರೂ ಬಂತಂತಂದ್ರೆ ವಸ್ತುಗಳ ಬೆಲೆ ದಿನೇ ದಿನಕ್ಕೆ ಇಷ್ಟು ಕಡಿಮೆ ಆಗ್ತವೆ ಅಂತಂದ್ರೆ ಯಾರು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರ್ತಾರೋ, ಯಾರು ತಯಾರಿಕೆ ಮಾಡ್ತಾ ಇರ್ತಾರೋ ಅವರಿಗೆ ಯಾವುದೇ ತರಹದ ಪ್ರಾಫಿಟ್ಸ್ ಉಳ್ಕೊಳ್ಳೋದಿಲ್ಲ. ಹೀಗಾಗಿ ಕೆಲವೇ ದಿನಗಳಲ್ಲಿ ಅಂತ ದೊಡ್ಡ ದೊಡ್ಡ ಫ್ಯಾಕ್ಟ್ರೀಸ್ಗಳು ಮುಚ್ಚಿ ಹೋಗ್ಬೇಕಾಗ್ತದೆ. ಒಂದು ಸಲ ಎಲ್ಲ ಫ್ಯಾಕ್ಟ್ರೀಸ್ಗಳು ಮುಚ್ಚಿ ಹೋದ್ರೆ ನಿಮ್ಗೆ ಗೊತ್ತು, ನಿರುದ್ಯೋಗ ಹುಟ್ಟುತ್ತದೆ, ಇನ್ಕಮ್ ಕಳ್ಕೊಂಡ್ಬಿಡ್ತಾರೆ ಜನರು. ಹಾಗಾಗಿ ತಮ್ಮ ಜನಜೀವನ ತುಂಬಾ ಕೆಟ್ಟೋಗೋ ಎಲ್ಲ ಸಾಧ್ಯತೆಯೂ ಇರ್ತದೆ. ಸೊ ಈ ಟೈಮಲ್ಲಿ ಅಮೆರಿಕನ್ ರೈತರಿಗೂ ಕಷ್ಟ ಪಡ್ತಾ ಇದ್ರು. ಯಾಕಂತಂದ್ರೆ ಅಮೆರಿಕ ಅಲ್ಲಿವರೆಗೂ ಒಂದು ತನ್ನ ಮಾರುಕಟ್ಟೆಯನ್ನ ಎಲ್ಲರಿಗೂ ತೆರೆದಿಟ್ಟಿತ್ತು. ಹೀಗಾಗಿ ಯುರೋಪ್ನವರು ತಮ್ಮ ಬೆಳೆಗಳನ್ನ ಅಮೆರಿಕಾಗೆ ಸೇಲ್ ಮಾಡ್ತಾ ಇದ್ರು. ಅಮೆರಿಕಾದಿಂದ ಕಾರ್ ಅಥವಾ ಏನು ವಸ್ತುಗಳು ಬೇಕೋ ಅದನ್ನ ಯುರೋಪ್ ಖರೀದಿಸ್ತಾ ಇತ್ತು. ಸೊ ಇದೇ ತರ ಡಿಪ್ರೆಷನ್ ಟೈಮಲ್ಲಿ ಅಮೆರಿಕನ್ ರೈ ರೈತರಿಗೆ ಒಂದು ಸವಾಲು ಬರ್ತದೆ. ಅವರು ಬೆಳೆಗಳನ್ನ ಬೆಳೀತಾ ಇದ್ದಾರೆ, ಆದ್ರೆ ಅಲ್ಲಿನ ಜನರು ಯಾರು ಖರೀದಿ ಮಾಡ್ತಾ ಇರೋದಿಲ್ಲ. ಅವರು ಅವಾಗ ಒಳ್ಳೆ ಕ್ವಾಲಿಟಿಗೋ ಅಥವಾ ಅಥವಾ ಕಡಿಮೆ ಕಾಸ್ಟ್ಗೋಸ್ಕರ ಯುರೋಪ್ದಿಂದ ಬೆಳೆಗಳನ್ನ ಅಥವಾ ಲ್ಯಾಟಿನ್ ಅಮೆರಿಕಾ ದೇಶಗಳಿಂದ ಬೆಳೆಗಳನ್ನ ಖರೀದಿಸಿ ಅವರು ಬಳಕೆ ಮಾಡ್ತಾ ಇರ್ತಾರೆ. ಹೀಗಾಗಿ ಅಮೆರಿಕನ್ ರೈತರಿಗೆ ಲಾಸ್ ಆಗ್ತಾ ಇರ್ತದೆ. ಈ ಕಾರಣದಿಂದಾಗಿ ಹೂವರ್ ಪ್ರೆಸಿಡೆಂಟ್ ಏನ್ ಮಾಡ್ತಾರೆ, Smoot Hawley Tariff Act ಅಂತ ಹೇಳಿ ಹತ್ತೊಂಬತ್ ನೂರ ಮೂವತ್ತನೇ ಇಸುವಿಯಲ್ಲಿ ಚಾಲನೆಗೆ ತಗೊಂಡ್ಬರ್ತಾರೆ. ಈ ಟ್ಯಾರಿಫ್ಸ್ ಪ್ರಕಾರ ಸುಮಾರು ಎರಡು ಸಾವಿರ ಬೇರೆ ಬೇರೆ ವಸ್ತುಗಳ ಮೇಲೆ ಹಲವಾರು ಟ್ಯಾರಿಫ್ಗಳನ್ನ ಹಾಕ್ತಾರೆ. ಈ ಟ್ಯಾರಿಫ್ ಎಷ್ಟಿರುತ್ತೆ ಅಂತಂದ್ರೆ ಸುಮಾರು ಐವತ್ತು ಪರ್ಸೆಂಟ್ಗಳಷ್ಟು ಈ ಟ್ಯಾರಿಫ್ಸ್ ಇರ್ತದೆ. ಇದರಿಂದಾಗಿ ಅವರು ಏನ್ ಅಚೀವ್ ಮಾಡೋಕ್ಕೆ ಹೊರಟಿರ್ತಾರೆ ಅಂತಂದ್ರೆ, ಈ ಟ್ಯಾರಿಫ್ಸ್ ನಾವು ಹೆಚ್ಚಿಗೆ ಮಾಡಿದಷ್ಟು ಇಲ್ಲಿನ ಜನರು ಹೊರಗಡೆಯಿಂದ ಪ್ರಾಡಕ್ಟ್ಸ್ ಕಾಸ್ಟ್ಲಿ ಆಗತ್ತಂತ ಹೇಳಿ ಲೋಕಲಿ ಏನ್ ಮ್ಯಾನುಫ್ಯಾಕ್ಚರ್ ಮಾಡಿರ್ತೀವೋ ಆ ಪ್ರಾಡಕ್ಟ್ಸ್ ಅನ್ನ ಖರೀದಿ ಮಾಡಿ ನಮ್ಮ ರೈತರಿಗೆ, ನಮ್ಮ ಫ್ಯಾಕ್ಟ್ರೀಸ್ಗೆ ಬೆನಿಫಿಟ್ ಆಗ್ಲಿ ಅಂತ ಹೇಳಿ ಈ ಟ್ಯಾರಿಫ್ಸ್ ಅನ್ನ ಹಾಕಿರ್ತಾರೆ. ಹೌದು, ಮೇಲ್ನೋಟಕ್ಕೆ ಇದು ತುಂಬಾ ಚೆನ್ನಾಗಿ ಕಾಣಿಸ್ತದೆ. ಯಾಕಂತಂದ್ರೆ ನಮ್ಮ ಲೋಕಲ್ ಬಿಸ್ನೆಸ್ ಬೆಳಿಬೇಕು ಅಂತಂದ್ರೆ ನಾವು ಟ್ಯಾರಿಫ್ಸ್ ಹಾಕೊಂಡ್ರೆ ಇಲ್ಲಿನ ವಸ್ತುಗಳನ್ನ ಜನರು ಖರೀದಿ ಮಾಡ್ತಾರೆ ಅಂತ. ಆದ್ರೆ ಎಲ್ಲಾ ವಸ್ತುಗಳು ಜನರು ಇಷ್ಟಪಡ್ಬೇಕಲ್ಲ, ಆಮೇಲೆ ಬೇರೆ ದೇಶಗಳು ಸುಮ್ಮನೆ ಕೂತ್ಕೋಬೇಕಲ್ಲ. ಇವರು ಟ್ಯಾರಿಫ್ಸ್ ಹಾಕಿರೋ ತಡನೆ ಬೇರೆ ದೇಶಗಳು ಆಪೋಸಿಟ್ ಆಗಿ ಅಮೆರಿಕನ್ ಗೂಡ್ಸ್ ಮೇಲೆ ಟ್ಯಾರಿಫ್ ಹಾಕೋಕೆ ಶುರು ಮಾಡ್ತಾರೆ. ಅಂದ್ರೆ ಅಮೆರಿಕಾದಿಂದ ವಸ್ತುಗಳು ತಯಾರಾಗಿ ಏನು ರಫ್ತಾಗ್ತಿದ್ವೋ ಈ ಯುರೋಪಿಯನ್ ಕಂಟ್ರೀಸ್ಗೆ, ಆ ದೇಶಗಳು ಕೂಡ ಅಮೆರಿಕನ್ ವಸ್ತುಗಳ ಮೇಲೆ ರಿಟ್ಯಾಲಿಟೋರಿ ಟ್ಯಾರಿಫ್ಸ್ ಅಂತ ಹಾಕ್ತಾರೆ. ಅವಾಗ ಏನಾಗತ್ತೆ, ಇಲ್ಲಿನ ಎಕ್ಸ್ಪೋರ್ಟ್ಸ್ ತುಂಬಾ ಕಡಿಮೆ ಆಗೋಕೆ ಶುರು ಆಗ್ಬಿಡ್ತದೆ. ಸೊ ಇಮ್ಮಿಡಿಯೇಟ್ಲಿ ಗ್ಲೋಬಲ್ ಟ್ರೇಡ್ ಸುಮಾರು ಅರವತ್ತಾರು ಪರ್ಸೆಂಟ್ನಷ್ಟು ಕುಸಿತವನ್ನ ಕಾಣ್ತದೆ. ಯಾವ ನೀತಿ ಅಮೆರಿಕಾದ ರೈತರಿಗೋಸ್ಕರ ಅಲ್ಲಿನ ಫ್ಯಾಕ್ಟರಿಯನ್ನ ಉಳಿಸ್ಕೋಬೇಕು ಅಂತ ಹೇಳಿ ಶುರು ಮಾಡಿದಂತ ಈ ನೀತಿ ಏನಿರ್ತದೆ ಅದು ಅಮೆರಿಕದ ಕತ್ತಿಗೆ ನೇಣು ಹಾಕುವಂತ ಒಂದು ಪರಿಸ್ಥಿತಿಯನ್ನ ತಂದೊಡ್ಡಿರ್ತದೆ. ಹೀಗಾಗಿ ಕೆಲವೇ ವರ್ಷಗಳಲ್ಲಿ ಈ ಆಕ್ಟ್ ಅನ್ನ ಸಂಪೂರ್ಣವಾಗಿ ಮುಗಿಸಿ ಈ ಟ್ಯಾರಿಫ್ಸ್ ಅನ್ನ ಕಡಿಮೆ ಮಾಡಬೇಕಾಗ್ತದೆ. ನಾವೀಗ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡೋಣ, ಹತ್ತೊಂಬತ್ ನೂರ ಎಂಬತ್ತನೇ ದಶಕಕ್ಕೆ ಬರೋಣ. ಈ ದಶಕದಲ್ಲಿ ಆಯಿಲ್ ಕ್ರೈಸಿಸ್ ಶುರು ಆಗಿದೆ. ಅಂದ್ರೆ ಇರಾನ್, ಇರಾಕ್ ಈ ತರ ವಾರ್ಗಳು ಮಾಡ್ಕೊಂಡು ಯುದ್ಧ ಶುರು ಮಾಡೋದ್ರಿಂದ ಅಲ್ಲಿ ಆಯಿಲ್ನ ಕೊರತೆ ಶುರು ಆಗ್ಬಿಟ್ಟಿರ್ತದೆ. ಜಗತ್ತಿನೆಲ್ಲೆಡೆ ಈ ಸಮಸ್ಯೆ ಬಂದಿರೋದ್ರಿಂದ ಅಮೇರಿಕಾಗೂ ಈ ಆಯಿಲ್ದಿಂದ ತುಂಬಾ ದೊಡ್ಡ ಸಮಸ್ಯೆ ಬಂದಿರ್ತದೆ. ಅಲ್ಲಿನ ಬೆಲೆ ಏರಿಕೆಯು ಜಾಸ್ತಿ ಆಗಿರ್ತದೆ. ಆಮೇಲೆ ಅಲ್ಲಿನ ಫ್ಯಾಕ್ಟ್ರೀಸ್ಗಳಿಗೆ ತುಂಬಾ ತೊಂದರೆ ಆಗ್ತಿರ್ತದೆ, ಬಿಸ್ನೆಸ್ಗಳು ಲಾಸ್ ಅಲ್ಲಿ ಹೋಗ್ತಾ ಇರ್ತವೆ. ಮತ್ತೆ ಅದೇ ಕತೆ ನಿರುದ್ಯೋಗ ಬಂದಿರ್ತದೆ. ಸೊ ಈ ಎಲ್ಲ ಕಾರಣದಿಂದಾಗಿ ಅಮೆರಿಕ ಮತ್ತೆ ಸಂಕಷ್ಟಕ್ಕೆ ಸಿಕ್ಕಿರ್ತದೆ. ಇದೇ ಟೈಮಲ್ಲಿ ಜಪಾನ್ ಅಂತ ದೇಶ ಅಲ್ಲಿ ಸೆಮಿ ಕಂಡಕ್ಟರ್ಸ್ ಬಳಕೆ ಮಾಡಿಕೊಂಡು ವಾಕ್ಮನ್ ಆಗಿರ್ಬೋದು, ಟಿ ವಿ ಆಗಿರ್ಬೋದು, ಹೀಗೆ ಬೇರೆ ಬೇರೆಯಾದ ಒಳ್ಳೆ ಕ್ವಾಲಿಟಿಯ ಎಲೆಕ್ಟ್ರಾನಿಕ್ ಎಕ್ವಿಪ್ಮೆಂಟ್ಸ್ ಆಗಿರ್ಬೋದು, ಅತ್ ಆಮೇಲೆ ಕಾರ್ ಒಳ್ಳೆ ಕ್ವಾಲಿಟಿಯ ಚೆನ್ನಾಗಿರೋ ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಹೀಗೆ ಆ ಥರ ಕಾರ್ ಮ್ಯಾನುಫ್ಯಾಕ್ಚರಿಂಗ್, ಎಲೆಕ್ಟ್ರಾನಿಕ್ಸ್ ಒಳ್ಳೆ ಕ್ವಾಲಿಟಿಯ ಪ್ರಾಡಕ್ಟ್ಸ್ನ ರೆಡಿ ಮಾಡಿಕೊಂಡು ಜಾಪನೀಸ್ ಕಂಪ್ನೀಸ್ ಅಮೇರಿಕಾದಂಥ ಮಾರ್ಕೆಟಲ್ಲಿ ರಾಜ್ಯ ಮಾಡ್ತಿರ್ತವೆ. ಈ ಕಾರಣದಿಂದಾಗಿ ಅಮೇರಿಕಾಗೆ ಇಲ್ಲಿ ಮತ್ತೆ ಸಂಕಷ್ಟ ಶುರು ಆಗ್ತದೆ. ಯಾಕೆ ನಾವು ಜಪಾನ್ ಅಂತ ಕಂಪ್ನೀಸನ್ನು ಬೆಳಿಗ್ಗೆ ಬಿಡಬೇಕು, ನಮ್ಮ ಕಂಪ್ನೀಸ್ಗೆ ನಾವು ಆದ್ಯತೆ ಯಾಕೆ ಕೊಡಬಾರ್ದು ಅಂತ ಹೇಳಿ ಮತ್ತೆ ಅದೇ ಹಳೆ ಟ್ಯಾಕ್ಟಿಕ್ ಅನ್ನ ಯೂಸ್ ಮಾಡಿಕೊಂಡು ಟ್ಯಾರಿಫ್ಸ್ನ ಹಾಕೋಕೆ ಶುರು ಮಾಡ್ತಾರೆ. ಮೊದಲಿಗೆ ಏನ್ ಹೇಳ್ತಾರೆ ಜಪಾನ್ ಅವ್ರಿಗೆ, ನೀವು ನಮ್ಮ ಪ್ರಾಡಕ್ಟ್ಸ್ ಅನ್ನ ತಗೋಬೇಕು, ಇಲ್ಲ ಅಂತಂತಂದ್ರೆ ನಿಮ್ಮ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ಏನು ನಮ್ಮ ಕಡೆ ಬರ್ತಾ ಇದೆಯೋ ಅದ್ರ ಮೇಲೆ ನಾವು ಟ್ಯಾಕ್ಸ್ ಹಾಕ್ತೀವಿ ಅಥವಾ ಟ್ಯಾರಿಫ್ ಹಾಕ್ತೀವಿ ಅಂತ ಹೇಳಿ ಆಮೇಲೆ ಜಪಾನ್ಗೆ ಅಮೆರಿಕ ಹೆದರಿಸ್ತದೆ. ಹೆದರಿಸೋದಷ್ಟೇ ಅಲ್ಲ, ಜಪಾನ್ಗೆ ಎಲೆಕ್ಟ್ರಾನಿಕ್ ಇಕ್ವಿಪ್ಮೆಂಟ್ ಮ್ಯಾನುಫ್ಯಾಕ್ಚರ್ ಮಾಡೋಕೆ ಏನು ಸೆಮಿ ಕಂಡಕ್ಟರ್ ಬೇಕಾಗಿರ್ತದೋ ಆ ಸೆಮಿ ಕಂಡಕ್ಟರ್ ಮೇಲೆ ಅಮೆರಿಕ ಟ್ಯಾರಿಫ್ಸ್ ಅನ್ನ ಹಾಕ್ತದೆ. ಅಷ್ಟೇ ಅಲ್ಲ, ಆಮೇಲೆ ಜಪಾನ್ಗೂ ಹೇಳ್ತದೆ, ನಮ್ಮ ಕಾರ್ ಆಗಿರ್ಬೋದು, ನಮ್ಮ ಸ್ಟೀಲ್ ಅನ್ನ ನೀನು ಪರ್ಚೇಸ್ ಮಾಡಲೇಬೇಕು ಅಂತ ಹೇಳಿ ಒಂದು ಕೋಟಾವನ್ನು ಕೂಡ ಫಿಕ್ಸ್ ಮಾಡ್ತದೆ. ಆ ಕೋಟಾ ಫಿಕ್ಸ್ ಮಾಡೋ ಮೂಲಕ ಅಮೆರಿಕಾದಿಂದ ತನ್ನ ಪ್ರಾಡಕ್ಟ್ಸ್ ಜಪಾನ್ಗೆ ಹೋಗೋ ತರ ಅಮೆರಿಕ ಆ ಟೈಮಲ್ಲಿ ನೋಡ್ಕೊಳ್ತದೆ. ಇಲ್ಲಿ ಅಮೆರಿಕ ಮತ್ತೆ ಜಪಾನ್ಗೂ ಎರಡೂ ಒಂದು ಪಾಠ ಕಲಿತವೆ. ಜಪಾನ್ ಏನು ಪಾಠ ಕಲೀತದೆ ಅಂತಂದ್ರೆ, ನಾನು ನನ್ನ ಸ್ನೇಹಿತ ರಾಷ್ಟ್ರ, ನನ್ನ ಮಿತ್ರ ರಾಷ್ಟ್ರ ಅಂತ ಹೇಳಿ ಪರಿಗಣಿಸಿ ನನ್ನ ಒಳ್ಳೆ ಪ್ರಾಡಕ್ಟ್ಸ್ ಅನ್ನ ನಾನು ಅಮೆರಿಕನ್ ಮಾರ್ಕೆಟ್ ನೆಚ್ಕೊಂಡು ಅದ್ರ ತಕ್ಕಂಗೆ ಪ್ರಾಡಕ್ಟ್ಸ್ನ ಸೇಲ್ ಮಾಡಿ ದುಡ್ಡನ್ನ ಗಳಿಸ್ತಾ ಇದ್ದೆ. ಆದ್ರೆ ಈಗ ಅಮೆರಿಕ ರಾತ್ರೋರಾತ್ರಿ ನನ್ನ ಪ್ರಾಡಕ್ಟ್ಸ್ನ ಮೇಲೆ ಟ್ಯಾಕ್ಸ್ ಹಾಕೋ ನಿರ್ಧಾರವನ್ನ ಮಾಡಿದೆ. ಈ ಕಾರಣದಿಂದಾಗಿ ಅಮೆರಿಕನ್ ಮಾರ್ಕೆಟ್ದಿಂದ ಜಾಪನೀಸ್ ಪ್ರಾಡಕ್ಟ್ಸ್ಗಳು ಕಡಿಮೆ ಆಗ್ತಾ ಬರ್ತವೆ. ಜಪಾನ್ ಏನ್ ಪಾಠ ಕಲಿಯತ್ತೆ ಅಂತಂದ್ರೆ, ಒಂದೇ ಮಾರ್ಕೆಟ್ ಮೇಲೆ ನಾವು ಡಿಪೆಂಡ್ ಆಗಬಾರ್ದು. ಇದೇ ತರ ನಾನು ಯುರೋಪ್ ಆಗಿರ್ಬೋದು, ಏಷ್ಯಾ ಆಗಿರ್ಬೋದು, ಹೀಗೆ ಬೇರೆ ಬೇರೆ ಮಾರ್ಕೆಟ್ಸ್ಗಳಲ್ಲೂ ನಾನು ನನ್ನ ಪ್ರಾಡಕ್ಟ್ಸ್ನ ಇನ್ನೂ ಒಳ್ಳೆ ಬ್ರ್ಯಾಂಡ್ ಮಾಡಿ ಮಾರ್ಕೆಟ್ ಮಾಡಿ ಸೇಲ್ ಮಾಡಬೇಕು ಅಂತ ಹೇಳಿ ಪಾಠ ಕಲೀತದೆ. ಆಮೇಲೆ ಈ ಕಡೆ ಅಮೆರಿಕ ಏನ್ ಪಾಠ ಕಲೀತದೆ ಅಂತಂದ್ರೆ, ಜಪಾನ್ ಅಂತ ಒಂದು ಸಣ್ಣ ರಾಷ್ಟ್ರ ನಮ್ಮ ಆರ್ಥಿಕತೆ ಏನ್ ದೊಡ್ಡ ಪೆಟ್ಟು ಕೊಡ್ಬೋದು ಅಂತ ಹೇಳಿ ನಾನೇ ಬೆಳೆಸಿದೆ. ಆದ್ರೆ ಈಗ ಅದೇ ಒಂದು ಸಣ್ಣ ರಾಷ್ಟ್ರ ನಮ್ಮ ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಆಗಿರ್ಬೋದು, ಮತ್ತೆ ನಮ್ಮ ಕಾರ್ ಮ್ಯಾನುಫ್ಯಾಕ್ಚರಿಂಗ್, ಕಾರ್ ಇಂಡಸ್ಟ್ರಿ ಆಗಿರ್ಬೋದು, ಈ ಕಾರ್ ಇಂಡಸ್ಟ್ರಿಗೆ ಒಂದು ದೊಡ್ಡ ಏಟನ್ನ ಕೊಟ್ಟಿದೆ ಅಂತ ಹೇಳಿ ಅಮೆರಿಕ ಕೂಡ ಇಲ್ಲಿ ಒಂದು ಪಾಠವನ್ನ ಕಲೀತದೆ. ಸೊ ನ್ಯಾಚುರಲಿ ಇಂಥ ಒಂದು ಅವೈಜ್ಞಾನಿಕ ಡೀಲ್ ಬಹಳ ದಿನ ನಡೆಯೋ ಹಂತದಲ್ಲಿ ಇರು ಇರಲಿಲ್ಲ. ಹೀಗಾಗಿ ಮುಂದಿನ ದಿನಗಳಲ್ಲಿ ಈ ಎಲ್ಲ ಸಮಸ್ಯೆ ಕಡಿಮೆ ಆದ್ಮೇಲೆ ಅಮೆರಿಕ ಮತ್ತೆ ತನ್ನ ಎಲ್ಲ ಟ್ಯಾರಿಫ್ಸ್ನ ಹಿಂಪಡೀತದೆ. ಈಗ ನಾವು ಹತ್ತೊಂಬತ್ ನೂರ ತೊಂಬತ್ ತೊಂಬತ್ ಮೂರಕ್ಕೆ ಫಾಸ್ಟ್ ಫಾರ್ವರ್ಡ್ ಮಾಡೋಣ.
ಹತ್ತೊಂಬತ್ ನೂರ ತೊಂಬತ್ತೊಂಬತ್ಮೂರರಿಂದ ಎರಡ್ ಸಾವಿರ ಒಂಬತ್ತರವರೆಗೂ ಅಮೆರಿಕಾಗೆ ಒಂದು ಸಮಸ್ಯೆ ಕಾಡ್ತಾ ಇರ್ತದೆ. ಆ ಸಮಸ್ಯೆ ಏನಂತಂತಂದ್ರೆ, ಅಮೆರಿಕ ಮತ್ತೆ ಲ್ಯಾಟಿನ್ ಅಮೆರಿಕಾದ ದೇಶಗಳು ಯುರೋಪ್ಗೆ ಬನಾನಾವನ್ನ ಎಕ್ಸ್ಪೋರ್ಟ್ ಮಾಡ್ತಾ ಇರ್ತವೆ. ಆದ್ರೆ ಹತ್ತೊಂಬತ್ ನೂರ ತೊಂಬತ್ಮೂರರಿಂದ ಎರಡ್ ಸಾವಿರ ಒಂಬತ್ತುವರೆಗೂ ಅಮೆರಿಕ ಮತ್ತೆ ಲ್ಯಾಟಿನ್ ಅಮೆರಿಕಾಗೆ ಒಂದು ದೊಡ್ಡ ಸಮಸ್ಯೆ ಎದುರಾಗಿರ್ತದೆ. ಈ ಟೈಮಲ್ಲಿ ಅಮೆರಿಕ ಮತ್ತೆ ಲ್ಯಾಟಿನ್ ಅಮೆರಿಕ ಬಾಳೆಹಣ್ಣಿನ ತೋಟಗಾರಿಕೆ ಮಾಡಿಕೊಂಡು ಸಾಕಷ್ಟು ಬಾಳೆಹಣ್ಣನ್ನ ಬೆಳೆದು ಈ ಬೇರೆ ದೇಶಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡಬೇಕು, ಅದರಲ್ಲೇ ಯುರೋಪ್ ದೇಶಗಳಿಗೆ ನಾವು ಎಕ್ಸ್ಪೋರ್ಟ್ ಮಾಡಬೇಕು ಅಂತ ಹೇಳಿ ಕಾಯ್ಕೊಂಡು ಕೂತಿರ್ತಾರೆ. ಆದ್ರೆ ಯುರೋಪ್ ದೇಶಗಳಿಂದ ಅವರಿಗೆ ಬೇಕಾದ ತರ ಆರ್ಡರ್ಸ್ಗಳು ಬರಲ್ಲ. ಹೀಗಾಗಿ ಅಲ್ಲಿನ ರೈತರಿಗೆ ಸಾಕಷ್ಟು ನಷ್ಟ ಆಗಿ ಆ ಬಾಳೆಹಣ್ಣೆಲ್ಲ ಲಾಸ್ ಆಗಿ ಹೋಗಿರ್ತದೆ. ಈ ಕಾರಣದಿಂದಾಗಿ ಅಮೇ ಅಮೆರಿಕಾಗೆ ಯುರೋಪ್ ದೇಶಗಳ ಮೇಲೆ ಕೋಪ ಬರ್ತದೆ. ನಮ್ಮ ಕಡೆಯಿಂದ ಯಾಕೆ ನೀವು ಬಾಳೆಹಣ್ಣನ್ನ ಖರೀದಿ ಮಾಡ್ತಾ ಇಲ್ಲ? ಇದೇ ಟೈಮಲ್ಲಿ ಯುರೋಪ್ ದೇಶಗಳು ಏನ್ ಮಾಡ್ತಾ ಇರ್ತವೆ ಅಂತಂದ್ರೆ, ತಮ್ಮ ಫಾರ್ಮರ್ ಕಾಲನೀಸ್, ಅಂದ್ರೆ ಯುರೋಪ್ ದೇಶಗಳು ಭಾರತದ ಮೇಲೆ ಹೇಗೆ ಆಳ್ವಿಕೆ ಮಾಡ್ತಿದ್ವೋ ಅದೇ ತರ ಈ ಕೆರಿಬಿಯನ್ ಐಲ್ಯಾಂಡ್ಸ್ ಏನಿದೆ, ಇದು ಅಮೆರಿಕಾ ಖಂಡದ ಪಕ್ಕದಲ್ಲಿ ಕೆಲವೊಂದು ಐಲ್ಯಾಂಡ್ಸ್ ಇದೆ. ಈ ಐಲ್ಯಾಂಡ್ಸ್ಗಳಲ್ಲಿ ಯುರೋಪಿಯನ್ ರಾಷ್ಟ್ರಗಳು ಮೊದಲು ಆಳ್ವಿಕೆ ಮಾಡ್ತಾ ಇದ್ವು. ಅದರ ಆದ ಐಲ್ಯಾಂಡ್ಗಳ ಸ್ವಾತಂತ್ರ್ಯ ನಂತರವೂ ಕೂಡ ಒಳ್ಳೆ ಸಂಬಂಧವೋ ಅಥವಾ ಒಂದು ದಬ್ಬಾಳಿಕೆ ಅನ್ಕೊಳ್ಳಿ, ಯುರೋಪ್ ದೇಶಗಳು ಈ ಕೆರಿಬಿಯನ್ ಐಲ್ಯಾಂಡ್ಸ್ನಲ್ಲಿ ತಮ್ಮ ಬಾಳೆಯನ್ನ ಬೆಳೆದು ಅವರಿಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ, ಆಮೇಲೆ ಅವರಿಗೆ ಯಾವ ಅನುಕೂಲಕರ ಬೆಲೆ ಇರ್ತದೋ ಆ ಅಂತ ಅನುಕೂಲಕರ ಬೆಲೆಯಿಂದ ಆ ಬಾಳೆಹಣ್ಣನ್ನ ಯುರೋಪಿಯನ್ ದೇಶಗಳು ಖರೀದಿ ಮಾಡ್ತಾ ಇರ್ತವೆ. ಹೀಗಾಗಿ ಅಮೆರಿಕನ್ ಬಾಳೆಹಣ್ಣು ಮತ್ತೆ ಈ ಲ್ಯಾಟಿನ್ ಅಮೆರಿಕಾ, ಸೌತ್ ಅಮೆರಿಕನ್ ಬಾಳೆಹಣ್ಣಿಗೆ ಯುರೋಪಿಯನ್ ರಾಷ್ಟ್ರಗಳಲ್ಲಿ ಡಿಮಾಂಡ್ ಇರೋದಿಲ್ಲ. ಈ ಕಾರಣದಿಂದಾಗಿ ಸಾಕಷ್ಟು ಅಮೆರಿಕನ್ ರೈತರಿಗೆ ನಷ್ಟ ಆಗಿರೋದ್ರಿಂದ ಅಮೆರಿಕ ಏನ್ ಮಾಡ್ತದೆ, ಇನ್ಮೇಲೆ ನೀವು ಅಮೆರಿಕಾದ ರೈತರ ಬೆಳೆದಂತ ಬಾಳೆಹಣ್ಣಾಗಿರ್ಬೋದು ಅಥವಾ ಸೌತ್ ಅಮೆರಿಕಾದಲ್ಲಿ ಬೆಳೆಯುವಂತ ಬಾಳೆಹಣ್ಣಾಗಿರ್ಬೋದು, ಅದಕ್ಕೆ ಒಂದು ಕೋಟಾ ಫಿಕ್ಸ್ ಮಾಡಿ, ನಮ್ಮ ಕಡೆಯಿಂದ ನೀವು ಇಂತಿಷ್ಟು ಬನಾನಾವನ್ನ ನೀವು ಪರ್ಚೇಸ್ ಮಾಡ್ತೀರಿ ಅಂತ ಹೇಳಿ ಅಮೆರಿಕ ಕೂಡ ಕೆಲವೊಂದು ಟ್ಯಾರಿಫ್ ಮತ್ತೆ ಟ್ಯಾಕ್ಸ್ ಅನ್ನ ಯುರೋಪಿಯನ್ ದೇಶಗಳಿಗೆ ಹಾಕ್ತದೆ. ಇದೇ ಟೈಮಲ್ಲಿ ಅಮೆರಿಕ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ಗೂ ಹೋಗಿ ಕಂಪ್ಲೇಂಟ್ ಮಾಡ್ತದೆ. ನೋಡಿ, ನಾವು ಯುರೋಪ್ ದೇಶಗಳಿಂದ ಎಷ್ಟೊಂದು ಪ್ರಾಡಕ್ಟ್ಸ್ ಅನ್ನ ಆಮದು ಮಾಡ್ಕೊಳ್ತೇವೆ, ನಮ್ಮ ಮಾರ್ಕೆಟ್ ನಾವು ಓಪನ್ ಆಗಿ ಇಟ್ಕೊಂಡಿದ್ದೀವಿ, ಆದ್ರೆ ಈ ಯುರೋಪಿಯನ್ ದೇಶಗಳು ಅಷ್ಟೇ ಓಪನ್ನೆಸ್ ಇಂದ ನಮ್ಮ ಕಡೆಯಿಂದ ವಸ್ತುಗಳನ್ನ ಖರೀದಿ ಮಾಡ್ತಾ ಇಲ್ಲ. ಸೊ ಹೀಗಾಗಿ ಯುರೋಪಿಯನ್ ರಾಷ್ಟ್ರಗಳಿಗೆ ನೀವು ನಮ್ಮ ಕಡೆಯಿಂದ ಬೆಳೆಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ಗೆ ಅಮೆರಿಕ ಹೋಗಿ ಕಂಪ್ಲೇಂಟ್ ಮಾಡುತ್ತೆ. ಈ ಕೇಸ್ ಏನಿರ್ತದೆ ಕೆಲವೊಂದು ವರ್ಷ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಕೋರ್ಟ್ ಅಲ್ಲಿ ನಡೀತಾ ಇರ್ತದೆ. ಮುಂದೆ ಕೆಲವೊಂದು ವರ್ಷಗಳ ನಂತರ ಜಡ್ಜ್ಮೆಂಟ್ ಕೂಡ ಅಮೆರಿಕ ಪರವಾಗಿನೇ ಬರ್ತದೆ. ಸೊ ಹೀಗಾಗಿ ಯುರೋಪಿಯನ್ ರಾಷ್ಟ್ರಗಳಿಗೆ ಒಂದು ಕೋಟಾ ಅಂತ ಹೇಳಿ ಫಿಕ್ಸ್ ಮಾಡ್ತಾರೆ. ನೀವು ಇಂತಿಷ್ಟು ಕೋಟಾದಲ್ಲಿ ಇಷ್ಟು ಬಾಳೆಹಣ್ಣು ಬೆಳೆ ಏನಿರ್ತದೆ ಅದನ್ನ ನೀವು ಅಮೆರಿಕ ಮತ್ತೆ ಈ ಲ್ಯಾಟಿನ್ ಅಮೆರಿಕನ್ ದೇಶಗಳಿಂದಾನೇ ನೀವು ಪರ್ಚೇಸ್ ಮಾಡಬೇಕು ಅಂತ ಹೇಳಿ. ಅಮೆರಿಕ ಏನ್ ಮಾಡ್ತದೆ, ಯುರೋಪ್ದಿಂದ ಏನು ಸ್ಟೀಲ್ ಆಮದು ಮಾಡ್ಕೋತಿದ್ವು ಅಮೆರಿಕನ್ ಕಂಪ್ನೀಸ್, ಆ ಯುರೋಪಿಯನ್ ಸ್ಟೀಲ್ ಮೇಲೆ ಸಾಕಷ್ಟು ಟ್ಯಾರಿಫ್ ಅನ್ನ ಹಾಕ್ತದೆ. ಸಾಕಷ್ಟು ಟ್ಯಾರಿಫ್ ಹಾಕಿರೋದ್ರಿಂದ ಅಮೇಲಿ ಅಮೆರಿಕಾಗೆ ಬರ್ತಿರೋ ಸ್ಟೀಲ್ ಕಾಸ್ಟ್ಲಿ ಆಗೋಕೆ ಶುರು ಆಗ್ತದೆ. ಆವಾಗ ಅಮೆರಿಕಾಗೆ ಅಲ್ಲಿನ ಲೋಕಲ್ ಸ್ಟೀಲನ್ನು ಕೊಂಡ್ಕೋಬೇಕಾದಂಥ ಪರಿಸ್ಥಿತಿ ಬರ್ತದೆ. ಆ ಲೋಕಲ್ ಸ್ಟೀಲ್ ಕಾಸ್ಟ್ಲಿ ಆಗಿರೋದ್ರಿಂದ ಅಮೇರಿಕನ್ ಕಂಪ್ನೀಸ್ಗೂ ಈ ವ್ಯಾಪಾರ ಅಥವಾ ಈ ವಹಿವಾಟು ಪ್ರಾಫಿಟೇಬಲ್ ಆಗೋದಿಲ್ಲ. ಹೀಗಾಗಿ ಅಮೆರಿಕಾದಲ್ಲಿ ಏನು ಸಣ್ಣ ಪುಟ್ಟ ಮ್ಯಾನುಫ್ಯಾಕ್ಚರಿಂಗ್ ಕೆಪಾಸಿಟಿ ಉಳ್ಕೊಂಡಿರುತ್ತೋ ಆ ಸಣ್ಣ ಪುಟ್ಟ ಮ್ಯಾನುಫ್ಯಾಕ್ಚರಿಂಗ್ ಕೂಡ ಈ ಹತ್ತೊಂಬತ್ತು ನೂರ ತೊಂಬತ್ಮೂರಿಂದ ಎರಡು ಸಾವಿರ ಒಂಬತ್ತನೇ ಟೈಮ್ ಪೀರಿಯಡಲ್ಲಿ ಆ ಕಂ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ಲೀಟ್ ಆಗಿ ಕುಸಿದು ಸಂಪೂರ್ಣವಾಗಿ ಚೈನಾಗೆ ಈ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನೀಸ್ಗಳು ಶಿಫ್ಟ್ ಆಗಿಬಿಡ್ತವೆ. ಇದರಿಂದ ಮತ್ತೊಮ್ಮೆ ಟ್ಯಾರಿಫ್ಸ್ ಹಾಕಿದಾಗ ಯು ಎಸ್ಗೆ ಒಂದು ದೊಡ್ಡ ಪಾಠ ಇರ್ತದೆ. ಇದರಲ್ಲಿ ಪಾಠ ಏನಂತಂದ್ರೆ, ನಾವು ಬೇರೆ ದೇಶಗಳಿಗೆ ಕೌಂಟರ್ ಕೊಡೋಕೆ ಹೋಗಿ ಅವ್ರ ಮೇಲೆ ಏನಾದರೂ ಟ್ಯಾರಿಫ್ಸ್ ಹಾಕೊಂಡ್ರೆ ಇದರ ಪರಿಣಾಮವಾಗಿ ನಮ್ಮಲ್ಲಿ ಇರೋ ಏನು ಕಂಪ್ನೀಸ್ ಬೇರೆ ದೇಶಗಳ ವಸ್ತುಗಳ ಮೇಲೆ ಏನು ಡಿಪೆಂಡ್ ಆಗಿರ್ತಾವೋ ಅಂಥ ಕಂಪ್ನೀಸ್ಗಳು ಸಂಪೂರ್ಣವಾಗಿ ನಾಶ ಆಗ್ಬೋದು ಅನ್ನೋದು ಒಂದು ದೊಡ್ಡ ಪಾಠ ಅಮೇರಿಕಾ ಈ ಟ್ಯಾರಿಫ್ ಮೂಲಕ ಕಲೀತದೆ. ಆದರೆ ಈ ಪಾಠ ಕಲಿಯುವಷ್ಟರಲ್ಲಿ ಸಮಯ ಮೀರಿ ಹೋಗಿರ್ತದೆ. ಅಮೇರಿಕನ್ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಏನಿರ್ತದೆ ಆ ಸೆಕ್ಟರ್ ಸಂಪೂರ್ಣವಾಗಿ ನಾಶ ಆಗಿರ್ತದೆ. ಆದರೆ ಈ ಟ್ಯಾರಿಫ್ ವಾರ್ ಇಲ್ಲಿಗೆ ಮುಗಿಯಲಿಲ್ಲ. ಇದು ಮುಂದೆ ಎರಡ್ ಸಾವಿರ ಹದಿನೆಂಟರಿಂದ ಈಗಿನವರೆಗೂ ಕೂಡ ಈ ಟ್ಯಾರಿಫ್ ವಾರ್ ಅಮೆರಿಕನ್ ಗೌರ್ಮೆಂಟ್ ಒಂದಿಲ್ಲ ಇನ್ನೊಂದು ರೀತಿ ಮಾಡ್ತಾನೆ ಬಂದಿದೆ. ಮೊದಲ ಬಾರಿಗೆ ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬಂದಾಗ ಅವರು ಕೂಡ ಕೆಲ ದೇಶಗಳ ಮೇಲೆ ಟ್ಯಾರಿಫ್ಸ್ ಅನ್ನ ಹಾಕ್ತಾರೆ. ಭಾರತದ ಮೇಲೂ ಕೆಲವೊಂದು ಟ್ಯಾರಿಫ್ಸ್ ಅನ್ನ ಹಾಕಿರ್ತಾರೆ. ಯಾಕಂತಂದ್ರೆ ನಾವು ಅಮೆರಿಕನ್ ಮೋಟಾರ್ ಸೈಕಲ್ಸ್ ನ ಭಾರತದಲ್ಲಿ ಇಂಪೋರ್ಟ್ ಮಾಡೋಕೆ ಬಿಡ್ತಾ ಇಲ್ಲ ಅಂತ ಹೇಳಿ ಭಾರತದ ಕೆಲವೊಂದು ಪ್ರಾಡಕ್ಟ್ಸ್ ಮೇಲೂ ಟ್ಯಾರಿಫ್ ಹಾಕ್ತಾನೆ. ಹೀಗೆ ಬೇರೆ ಬೇರೆ ದೇಶಗಳ ಮೇಲೆ ಡೊನಾಲ್ಡ್ ಟ್ರಂಪ್ ಏನ್ ಮಾಡ್ತಾನೆ, ಇದೇ ಹಳೆ ಟ್ಯಾರಿಫ್ ಪಾಲಿಸಿಯನ್ನ ಅಪ್ಲೈ ಮಾಡೋಕೆ ಹೋಗ್ತಾನೆ. ಮುಂದೆ ಎರಡ್ ಸಾವಿರ ಇಪ್ಪತ್ತರಲ್ಲಿ ಸರ್ಕಾರ ಕಳೆದುಕೊಂಡು ನೆಕ್ಸ್ಟ್ ಜೋ ಬೈಡನ್ ಒಬ್ಬ ಡೆಮೊಕ್ರಾಟಿಕ್ ಪ್ರೆಸಿಡೆಂಟ್ ಬಂದ್ರೂ ಕೂಡ ಜೋ ಬೈಡನ್ ಈ ಪಾಲಿಸಿಯಲ್ಲಿ ಯಾವುದೇ ತರಹದ ಬದಲಾವಣೆಯನ್ನ ಮಾಡೋದಿಲ್ಲ. ಬದಲಾಗಿ ಇದೇ ಟ್ಯಾರಿಫ್ ಪಾಲಿಸಿಯನ್ನ ಎರಡ್ ಸಾವಿರ ಇಪ್ಪತ್ತರಿಂದ ಇಪ್ಪತ್ನಾಲ್ಕರವರೆಗೆ ಕಂಟಿನ್ಯೂ ಮಾಡಿಕೊಂಡು ಬರ್ತಾನೆ. ಡೊನಾಲ್ಡ್ ಟ್ರಂಪ್ ಈ ಟ್ಯಾರಿಫ್ಸ್ ಚೈನಾ ಮೇಲೆ ಹಾಕಬೇಕಾದ್ರೆ ಒಂದು ಇಂಪಾರ್ಟೆಂಟ್ ಕಾರಣ ಏನಂತಂದ್ರೆ, ಚೈನಾ ನಮ್ಮ ಕಡೆಯಿಂದ ನಮ್ಮ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ಅಂದ್ರೆ ನಾವು ಟೆಕ್ನಾಲಜಿಯನ್ನ ರಿಸರ್ಚ್ ಮಾಡಿ ಡೆವಲಪ್ ಮಾಡಿ ಅದನ್ನ ಮ್ಯಾನುಫ್ಯಾಕ್ಚರಿಂಗ್ಗೆ ಮಾತ್ರ ಅಂತ ಹೇಳಿ ಚೈನಾದಲ್ಲಿ ನಾವು ಮಾಡ್ತಾ ಇರ್ತೀವಿ. ಆದ್ರೆ ಚೈನಾದಲ್ಲಿರುವಂಥ ಕಂಪ್ನೀಸ್ಗಳು ನಾವು ಕಷ್ಟಪಟ್ಟು ಮಾಡಿದಂಥ ಒಂದು ರಿಸರ್ಚ್ ಅನ್ನ ಕದ್ದು ತಮ್ಮ ಪ್ರಾಡಕ್ಟ್ಸ್ಗೆ ನಮ್ಮ ಟೆಕ್ನಾಲಜಿಯನ್ನ ವಿದೌಟ್ ಎನಿ ಲೈಸೆನ್ಸ್ ಅದನ್ನ ಬಳಕೆ ಮಾಡ್ತಾ ಇರೋದ್ರಿಂದ ನಾವು ಚೈನಾದಿಂದ ಬರುವ ಪ್ರಾಡಕ್ಟ್ಸ್ ಮೇಲೆ ಕೆಲವೊಂದು ಟ್ಯಾರಿಫ್ಸ್ ಅನ್ನ ಹಾಕ್ತೀವಿ ಅಂತ ಹೇಳಿ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಬಂದಿರ್ತಾನೆ. ಇದೇ ಪಾಲಿಸಿಯನ್ನ ಜೋ ಬೈಡನ್ ಕೂಡ ಚೈನಾ ಒಂದು ದೊಡ್ಡ ಆರ್ಥಿಕ ವ್ಯವಸ್ಥೆಯಾಗಿ ಹೊರಹೊಮ್ಮಿದೆ, ಒಂದು ದೊಡ್ಡ ಶಕ್ತಿಯಾಗಿ ಹೊರಹೊಮ್ಮಿದೆ, ಇದನ್ನ ನಾವು ಹೇಗಾದ್ರೂ ಮಾಡಿ ಒಂದು ದೊಡ್ಡ ಕಡಿವಾಣವನ್ನ ಹಾಕಬೇಕು ಅಂತ ಹೇಳಿ ಜೋ ಬೈಡನ್ ಕೂಡ ಈ ಟ್ಯಾರಿಫ್ ಪಾಲಿಸಿಯನ್ನ ಮುಂದುವರಿಸಿ ಡೊನಾಲ್ಡ್ ಟ್ರಂಪ್ ಹಾಕಿದಂತ ಹಗ್ಗಕ್ಕೆ ಜೋ ಬೈಡನ್ ಕೂಡ ಜೋತು ಬೀಳ್ತಾನೆ. ಆದ್ರೆ ಈಗಿನ ಸಮಯಕ್ಕೂ ಮತ್ತೆ ಹಿಂದಿನ ಸಮಯಕ್ಕೂ ಒಂದು ದೊಡ್ಡ ವ್ಯತ್ಯಾಸ ಇದೆ. ಈ ವ್ಯತ್ಯಾಸ ಏನಪ್ಪಾ ಅಂತಂದ್ರೆ, ಮೊದಲಿಗೆ ಏನ್ ಟ್ಯಾರಿಫ್ಸ್ ಅನ್ನ ಹಾಕ್ತಾ ಇತ್ತು ಅಮೆರಿಕ, ಆ ಟ್ಯಾರಿಫ್ಸ್ ಅನ್ನ ಹಾಕ್ಬೇಕಾದ್ರೆ ಅಮೆರಿಕಕ್ಕೆ ಇದ್ದಿದ್ದು ಕೇವಲ ಒಂದು ಒಳ್ಳೆಯ ವಹಿವಾಟನ್ನ ಮಾಡಬೇಕು ಅಥವಾ ಒಂದು ಒಳ್ಳೆಯ ಆರ್ಥಿಕ ಡೀಲ್ ಅನ್ನ ಮಾಡಬೇಕು ಅಂತ ಹೇಳಿ. ಆದ್ರೆ ಈಗ ಮೊಟ್ಟ ಮೊದಲ ಬಾರಿಗೆ ಈ ಟ್ಯಾರಿಫ್ಸ್ ಅನ್ನ ಒಂದು ಯುದ್ಧದ ಆಲ್ಟರ್ನೇಟಿವ್ ಆಗಿ, ಒಂದು ಯುದ್ಧದ ಪರ್ಯಾಯವಾಗಿ ಇದನ್ನ ಅಮೆರಿಕ ಬಳಕೆ ಮಾಡಿಕೊಂಡು ಬರ್ತಾ ಇದೆ. ಯಾಕೆ ಮೊದಲಿನ ತರ ಈಗ ನಾವು ಮಿಲಿಟರಿಯನ್ನ ಕಳಿಸಿ ವಾರ್ ಮಾಡೋಕೆ ಆಗಲ್ಲ. ಯಾಕಂತಂದ್ರೆ ಮಿಲಿಟರಿಯಿಂದ ಕಳಿಸೋದು ಒಂದು ಹಣ ಖರ್ಚಾಗ್ತದೆ, ಆಮೇಲೆ ಅದು ಸ್ವಂತ ದೇಶದಲ್ಲಿ ಪಾಪ್ಯುಲರ್ ಆಗೋದಿಲ್ಲ. ಯಾಕಂತಂದ್ರೆ ನಮ್ಮ ಸೋಲ್ಜರ್ಸ್ಗೆ, ನಮ್ಮ ಸೈನಿಕರಿಗೆ ಬೇರೆ ಯಾವುದೋ ಒಂದು ದೇಶದ ಮೇಲೆ ಹೋಗಿ ಯುದ್ಧ ಮಾಡಿ ಅಲ್ಲಿ ನಮ್ಮ ಸೈನಿಕರು ಪ್ರಾಣ ಕಳ್ಕೊಂಡ್ರೆ ಇಲ್ಲಿ ನಮ್ಮ ಗೌರ್ಮೆಂಟ್ಗೆ ಕೆಟ್ಟ ಹೆಸರು ಬರ್ತದೆ, ನಮ್ಮ ದೇಶಕ್ಕೆ ಕೆಟ್ಟ ಹೆಸರು ಬರ್ತದೆ ಅಂತ ಹೇಳಿ ಈಗ ಆ ಟ್ಯಾಕ್ಟಿಕ್ ಅನ್ನ ಬಿಟ್ಟು ಅವರು ಈಗ ಈ ಟ್ಯಾರಿಫ್ಸ್ ಅನ್ನ ಒಂದು ಹೊಸ ಪರ್ಯಾಯ ಯುದ್ಧವಾಗಿ ಬಳಕೆ ಮಾಡ್ತಾ ಇದ್ದಾರೆ. ಇದೇ ನೀತಿ ಮೂಲಕ ಭಾರತಕ್ಕೂ ಕೂಡ ಒಂದು ಲಗಾಮನ್ನ ಹಾಕುವ ಎಲ್ಲಾ ಪ್ರಯತ್ನ ಅಮೆರಿಕ ಇವತ್ತು ಮಾಡ್ತಾ ಇದೆ. ಒಂದು ಕಡೆ ಚೈನಾನು ಬೆಳಿಬಾರ್ದು, ಇನ್ನೊಂದು ಕಡೆ ಭಾರತವನ್ನು ಕೂಡ ಬೆಳೆಯೋಕೆ ಬಿಡಬಾರ್ದು. ಯಾಕಂತಂದ್ರೆ ಚೈನಾ ಈಗ ಆಲ್ರೆಡಿ ಬೆಳೆದಾಗಿದೆ, ಅದನ್ನ ಹೇಗಾದ್ರೂ ಮಾಡಿ ನಾವು ಕೆಳಗೆ ಎಳಿಬೇಕು. ಆದ್ರೆ ಇದೇ ಟೈಮಲ್ಲಿ ಭಾರತ ಅಪ್ಪಿತಪ್ಪಿ ಏನಾದ್ರೂ ಬೆಳೆದು ಚೈನಾದಷ್ಟೇ ಶಕ್ತಿಶಾಲಿ ಆಗ್ಬಿಟ್ರೆ ನಾಳೆ ನಮಗೂ ಇದು ಸಮಸ್ಯೆ ಆಗ್ಬಾರ್ದು ಅಂತ ಹೇಳಿ ಇಂಡಿಯಾವನ್ನ ಈಗಿಂದನೇ ಕಾಲು ಎಳೆಯೋಕೆ ಅಮೆರಿಕ ಶುರು ಮಾಡ್ಕೊಂಡಿದೆ. ಸೊ ಡೊನಾಲ್ಡ್ ಟ್ರಂಪ್ ಈಗ ಬಂದು ಬೇರೆ ಬೇರೆ ದೇಶಗಳ ಮೇಲೆ ಹೊಸ ಹೊಸ ಟ್ಯಾರಿಫ್ಸ್ ಅನ್ನ ಹಾಕೋದು ನೋಡಿದ್ರೆ ನಾವು ಖಂಡಿತವಾಗ್ಲೂ ಆಶ್ಚರ್ಯ ಪಡಬಾರ್ದು. ಯಾಕಂದ್ರೆ ಡೊನಾಲ್ಡ್ ಟ್ರಂಪ್ ಏನು ಹೊಸದಾಗಿ ಏನು ಮಾಡ್ತಾ ಇಲ್ಲ. ಇತಿಹಾಸದಲ್ಲಿ ಈಗ ನಾವು ನೋಡಿದಂಗೆ ಸಾವಿರದ ಒಂಬೈನೂರ ಮೂವತ್ತರಿಂದ ಎರಡ್ ಸಾವಿರ ಹದಿನೆಂಟರವರೆಗೂ ಸಾಕಷ್ಟು ಉದಾಹರಣೆಗಳು ಅಮೆರಿಕ ಟ್ಯಾರಿಫ್ಸ್ ವಿಷಯದಲ್ಲಿ ತಗೊಂಡಿದ್ದನ್ನ ನಾವು ಇವತ್ತು ನೋಡ್ಬೋದು. ಆದರೆ ಪ್ರತಿ ಸಲನೂ ಈ ಟ್ಯಾರಿಫ್ ವಿಚಾರದಲ್ಲಿ ನಿರ್ಧಾರ ತಗೊಂಡಾಗ ಅಮೆರಿಕ ಏನಾದ್ರೂ ಒಂದು ದೊಡ್ಡನ್ನ ಕಳೆದುಕೊಂಡಿದ್ದನ್ನು ಕೂಡ ನಾವು ನೋಡಿದ್ದೇವೆ. ಹೀಗಾಗಿ ಈ ಟೈಮಲ್ಲಿ ಅಮೆರಿಕ ಏನ್ ಕಳೆದುಕೊಳ್ಳಕ್ಕೆ ಸಿದ್ಧವಾಗಿದೆ ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಮತ್ತೆ ಕಾತುರತೆ ನಮಗೂ ಇದೆ. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. ನಮ್ಮ ವಿಡಿಯೋ ಇಷ್ಟ ಆದ್ರೆ ಇದಕ್ಕೊಂದು ಲೈಕ್ ಅನ್ನ ಕೊಡಿ, ನಮ್ಮ ಚಾನೆಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ನಿಮ್ಮ ಅನಿಸಿಕೆಗಳು ನಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮುಂದಿನ ವಿಡಿಯೋ ಯಾವ ವಿಷಯದ ಬಗ್ಗೆ ಇರಬೇಕು ಅನ್ನೋದನ್ನು ಕೂಡ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ಅಲ್ಲಿವರೆಗೂ thank you all for watching.